ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಕಪಿಲ್ ಕಾಪಿ ತಗೊಳ್ಳಿ ಅಪ್ಪ ಅಂತಾನೆ. Thanks ಮಗನೇ ಅಂತ ಈಶ್ವರ್ ಚಂದ್ರ ಕಾಪಿನ ತಗೋತಾರೆ. ಕಪಿಲ್ ಆ ಕಾಫಿಗೆ ಉಪ್ಪನ್ನು ಹಾಕಿರ್ತಾನೆ. ಕಾಫಿ ಕುಡೀರಿ ಅಪ್ಪ ಅಂತಾನೆ ಕಪಿಲ್. ಕಾಫಿ ಕುಡಿತಾರೆ ಈಶ್ವರ್ ಚಂದ್ರ. ಮುಖ ಒಂಥರ ಮಾಡ್ತಾರೆ. ಚಿಕ್ಕಪ್ಪ ಕಾಫಿ ಚೆನ್ನಾಗಿತ್ತಾ ಅಂತಾನೆ ಜೀವ. ಪರವಾಗಿಲ್ಲ, ಚೆನ್ನಾಗೇ ಇದೆ ಅಂತಾರೆ ಈಶ್ವರ್ ಚಂದ್ರ. ಬಾಲ ಹೋಗಿ ಕಾಫಿ ಚೆಕ್ ಮಾಡಿ ಅಂತಾಳೆ ರಚನಾ. ಓಕೆ ಅಂತ ಬಾಲ ಕಾಫಿನ ಕುಡಿದು ಉಪ್ಪು ಹಾಕಿದ್ದಾನೆ ಇವನು ಅಂತಾನೆ. ಆಗ ಉಪ್ಪಿನ ಪ್ಲೇಟನ್ನು ಇಟ್ಟು ಕಪಿಲ್ ತಿನ್ನು ಇದನ್ನು ಅಂತಾನೆ ಜೀವ. ಅಯ್ಯೋ, ಉಪ್ಪನ್ನು ಹೆಂಗೆ ತಿನ್ನೋಕ್ಕಾಗುತ್ತೆ ಅಂತಾರೆ ಬಾಮಿನಿ. ಮತ್ತೆ ಕುಡಿ ಅಂತ ತಂದು ಕೊಟ್ರಲ್ಲ ಅಂತಾಳೆ ರಚನಾ. ತಿನ್ನೋ ಅಂತಾನೆ ಜೀವ. ಆಗ ಕಪಿಲ್ ಕೂತ್ಕೊಂಡು ಉಪ್ಪನ್ನು ನೋಡ್ತಾ ಮುಷ್ಟಿ ಮಾಡಿ ಉಪ್ಪನ್ನು ತಗೊಂಡು ಬಾಯಿಗೆ ಹಾಕ್ಕೊಂಡು ಜೋರಾಗಿ ಕೆಮ್ಮಿಸ್ತಾನೆ. ರಚನಾ, ನಿಧಿ, ಬಾಲ ಎಲ್ಲ ನಗ್ತಾರೆ. ಆಗ ರಾಣ ಬಂದು, ಏ ಕಪ್ಪು, ನೀನ್ಯಾಕೋ ಉಪ್ಪು ತಿಂತಿದ್ಯಾ ಅಂತಾನೆ. ಅಣ್ಣ ಅಂತಾನೆ ಕಪಿಲ್. ರಾಣ, ಕಪಿಲ್ ಇವ್ರ ಕಾಫಿಗೆ ಉಪ್ಪು ಹಾಕಿ ತಂದುಕೊಟ್ಟ ಅಂತಾರೆ ಬಾಮಿನಿ. ಯಾಕೋ ಕಪ್ಪು ಯಾವಾಗಲೂ ಪೀಡೆನ ಮೈಮೇಲೆ ಎಳ್ಕೊತೀಯಾ? ನಾನು ಆಫೀಸಿಗೆ ಹೋಗ್ತೀನಿ, ಇಲ್ಲಾಂದರೆ ಲೇಟಾಗಿ ಬಂದೆ ಅಂತ ಸ್ಯಾಲ್ರಿ ಕಟ್ ಮಾಡ್ತಾರೆ ಅಂತ ರಾಣ ಹೋಗ್ತಾನೆ. ಕಪಿಲ್ ಉಪ್ಪು ತಿಂತ ಕೆಮ್ಮಿಸ್ತಾನೆ. ಕಪಿಲ್ ನೀರು ತರ್ತೀನಿ ನೀರು ಅಂತಾರೆ ಬಾಮಿನಿ. ಚಿಕ್ಕಮ್ಮ ಕೂತ್ಕೊಳ್ಳಿ ನೀವು ಅಂತಾನೆ ಜೀವ. ನೀರು ಅಂತ ಕೂಗ್ತಾ ಓಡ್ತಾನೆ ಕಪಿಲ್. ಇವರೆಲ್ಲ ನಗ್ತಾರೆ. ಚಿಕ್ಕಪ್ಪ ಆಗಾಗ ಈ ತರಹ ಡೋಸ್ ಕೊಟ್ರೇ ಇವನು ದಾರಿಗೆ ಬರೋದು, ಇನ್ಮೇಲೆ ಇವನ್ನ ನಾವು ನೋಡ್ಕೋತೀವಿ, ನೀವು ಟೆನ್ಷನ್ ಮಾಡ್ಕೋಬೇಡಿ. ರಚ್ಚು ನನಗೆ ಆಫೀಸ್ಗೆ ಲೇಟ್ ಆಗ್ತಿದೆ ಅಂತಾನೆ ಜೀವ. ಹೌದಾ ಬಾಲ, ಅವನ ಶಿಕ್ಷೆನ ನೀವು ಸೂಪರ್ವೈಸ್ ಮಾಡಿ ನೋಡ್ತಾ ಇರಿ, ನಾವೀಗ ಬರ್ತೀವಿ ಬನ್ನಿ ಜೀವ ಅಂತ ರಚನಾ ಹೋಗ್ತಾಳೆ. ಕೃಷ್ಣ ನಾವು ಆಚೆ ಹೋಗಿ ಆಟ ಆಡ್ಕೊಳ್ಳೋಣ ಬಾ ಅಂತ ನಿಧಿ ಬರುವಾಗ ಎದುರಿಗೆ ಕಪಿಲ್ ಬರ್ತಾನೆ. ವ್ಯಾಕ್ ಅಂತ ನಿಧಿ ಹೋಗ್ತಾಳೆ. ಈಚೆ ರೂಮಲ್ಲಿ ಪದ್ಮಜ ಕೂತ್ಕೊಂಡು ಇರ್ತಾರೆ. ಹೊರಗಿನಿಂದ ರಚನಾ ಡೋರ್ ಬಡಿತಾಳೆ. ಅತ್ತೆ ಅಂತ ಕರಿತಾಳೆ. ರಚನಾ ಬಂದ್ಲು ಅಂತ ಪದ್ಮಜ ಡೋರ್ ಹತ್ರ ಬಂದು, ನಾನು ನಿನ್ನನ್ನು ಹೊಡಿಬಾರ್ದಾಗಿತ್ತು, ಮಾಧುರಿ ತರಹ ಮನೆ ಮುರುಕಿ ಅಲ್ಲ ನೀನು ಅಂತ ಚೀಟಿ ಬರೆದು ಹೊರಗಡೆ ಹಾಕ್ತಾರೆ. ಅದನ್ನು ಓದಿ ರಚನಾ, ಅತ್ತೆ ನೀವು ಅಂದ್ಕೊಳ್ಳೋ ಥರ ಮಾಧುರಿ ಮನೆ ಮುರುಕಿ ಅಲ್ಲ, ಅವ್ರು ತುಂಬ ಒಳ್ಳೆಯವರು. ಸದ್ಯಕ್ಕೆ ಅವ್ರ ಬಗ್ಗೆ ನೀವು ಏನೇ ಹೇಳಿದರೂ ನಂಬಲ್ಲ, ಸಮಯ ಬರಲಿ ಆಗ ನಾನು ನಿಮಗೆ ಅರ್ಥ ಮಾಡಿಸ್ತೀನಿ ಅಂತ ಯೋಚನೆ ಮಾಡ್ತಾಳೆ. ಆಗ ಇನ್ನೊಂದು ಚೀಟಿನ ಹಾಕ್ತಾರೆ ಪದ್ಮಜ. ಅದರಲ್ಲಿ ನಮ್ಮನ್ನು ಮಾತಾಡ್ಸೋಕ್ಕೆ ನಿನ್ನೆ ಯಾಕೆ ಬರಲಿಲ್ಲ ನೀನು ಅಂತ ಇರುತ್ತೆ. ಆಗ ರಚನಾ ಬರೋಣ ಅನ್ನೋಷ್ಟರಲ್ಲಿ ಕೃಷ್ಣನ ಬೊಂಬೆ ಕಾಣಿಸಿ ಅದು ಅವಳನ್ನು ಕಾರಲ್ಲಿ ಲಾಕ್ ಮಾಡಿ ಅವಳು ಬದುಕಿ ಬಂದಿರೋದೇ ಹೆಚ್ಚು ಅನ್ನೋ ಥರ ಆಯಿತು. ಅದು ಯಾವ ಗೊಂಬೆನೋ ಯಾರು ಕಳಿಸ್ತಾರೋ ಗೊಂಬೆನೋ ಗೊತ್ತಿಲ್ಲ, ಬರೀ ಕೃಷ್ಣಂಗೆ ಮಾತ್ರ ಕಾಣಿಸುತ್ತೆ, ನಮ್ಗೆ ಯಾರ ಕಣ್ಣಿಗೂ ಕಾಣಿಸಲ್ಲ, ದೊಡ್ಡ ಚಿಂತೆಯಾಗಿದೆ ನಮಗೆ ಗೊಂಬೆದು ಅಂತ ರಚನಾ ಚೀಟಿನ ಹಾಕ್ತಾಳೆ. ಗೊಂಬೆ ಅಂತ ವಾರ್ಡ್ರೋಬ್ನ ನೋಡ್ತಾ ಪದ್ಮಜ ಅಲ್ಲಿಂದ ಹೇಳ್ತಾರೆ. ಆಗ ಶಬ್ದ ಆಯಿತು ಅಂತ ರಚನಾ ಹೋಗ್ತಾಳೆ. ವಾರ್ಡ್ರೋಬ್ ಓಪನ್ ಮಾಡಿ ಬೊಂಬೆನ ನೋಡ್ತಾರೆ ಪದ್ಮಜ. ಈಚೆ ರಚನಾ ಕೈಗೆ ನೈಲ್ ಪಾಲಿಶ್ ಹಾಕೋತಾ ಇರ್ತಾಳೆ. ಆಗ ಜೀವ, ರಚ್ಚು ಏನು ಮಾಡ್ತಿದ್ಯಾ ಅಂತಾನೆ. ನಿಮ್ಮನ್ನು ಕಣ್ಣು ಆಸ್ಪತ್ರೆಗೆ ಯಾವಾಗ ಕರ್ಕೊಂಡು ಹೋಗೋಣ ಅಂತ ಯೋಚನೆ ಮಾಡ್ತಿದ್ದೀನಿ ಅಂತಾಳೆ ರಚನಾ. ಕಣ್ಣು ಆಸ್ಪತ್ರೆಗೆ? ನನ್ನ ಕಣ್ಣಿಗೆ ಏನಾಗಿದೆ ಅಂತಾನೆ ಜೀವ. ಮತ್ತು ನೈಲ್ ಪಾಲಿಶ್ ಹಚ್ಕೋತಿದ್ದೀನಿ ನೋಡಿದ ಮೇಲೂ ಏನು ಮಾತಾಡ್ತಿದ್ದೀರಾ ಅಂತ ಕೇಳ್ತಾಳೆ ರಚನಾ. ಸುಮ್ಮನೆ ಹಾಗೆ ಅಂತಾನೆ ಜೀವ. ಅದು ಕೊಡಿಲ್ಲಿ ಅಂತಾನೆ. ನೀವು ಹಚ್ತೀರಾ ಅಂತಾಳೆ ರಚನಾ. ನನ್ನ ಹೆಂಡತಿ ಮುದ್ದಾದ ಬೆರಳಿಗೆ ನಾನು ಪಾಲಿಶ್ ಹಾಕ್ತೀನಿ ಅಂತಾನೆ ಜೀವ. ನಿಮ್ಗೆ ಹಾಕೋದಿಕ್ಕೆ ಬರುತ್ತಾ ಅಂತಾಳೆ ರಚನಾ. ಕಲ್ಕೋತೀನಿ ಅಂತ ಜೀವ ಅವಳ ಮುಖದ ಹತ್ರ ಮುಖ ತೊಗೊಂಡು ಹೋಗ್ತಾನೆ. ಆಗ ಜೀವನ ರಚನಾ ತರ್ತಾರೆ. ಅಬ್ಬಾ ಅಂತ ನೋವಿಂದ ಹೇಳೋಕ್ಕಾಗದೆ ನಿನ್ನ ಸಿನಿಮಾ ಸ್ಟಂಟನ್ನೆಲ್ಲ ನನ್ನ ಮೇಲೆ ತೋರಿಸ್ತಿದ್ಯಾ, ಆ ರಚ್ಚು ನಾನು ನಿನ್ನ ಗಂಡ ಅಂತಾನೆ ಜೀವ. ಸಾರಿ ಜೀವ ಅಂತಾಳೆ ರಚನಾ. ಏನು ಸಾರಿ, ನಿನ್ನ ತಲೆ ಸುತ್ತುತ್ತಿದೆ, ಬಂದು ಎಬ್ಬಿಸು ನನ್ನ ಅಂತಾನೆ ಜೀವ. ರಚನಾ ಬಂದು ಎಬ್ಬಿಸ್ತಾಳೆ. ಆಗ ನಿಂತ್ಕೊಂಡು ನೋಡುವಾಗ ರಚನಾ ಅವನ ಬಾಯಿಗೆ ವಾಚನ್ನು ಹಿಡಿದು ವಾಚ್ ಅಂತಾಳೆ. ಕಾಣಿಸ್ತಿದೆ, ಕಟ್ಕೋತೀನಿ ಅಂತ ಕಟ್ಕೊಂಡು ಆ ಗೋಡೆ ಮೇಲೆ ಏನೋ ಇದೆಯಲ್ಲ ಕಾಣಿಸ್ತಿದೆಯಲ್ಲ ಅಂತ ಅವಳಿಗೆ ಕಿಸ್ ಕೊಡಬೇಕು ಅನ್ನುವಾಗ ವ್ಯಾಲೆಟ್ನ ಅಡ್ಡ ಹಿಡಿತಾಳೆ ರಚನಾ. ಹೋದ ಜನ್ಮದಲ್ಲಿ ರೋಡ್ ಹಂಪಾಗಿದ್ದೆ ಅನಿಸುತ್ತೆ, ಮೂಡನ್ನು ಹಾಗೆ ಕಟ್ ಮಾಡ್ತೀಯ ಅಂತ ಜೀವ ಮುಂದೆ ಹೋಗಿ ಹಿಂದೆ ಬಂದು ಆಫೀಸಿಂದ ಬಂದ ಮೇಲೆ ಭಯಾನಕವಾಗಿ ಸೇಡ್ ತೀರ್ಸ್ಕೋತೀನಿ, ಸದ್ಯಕ್ಕೆ ಹೋಗಿ ಬರ್ತೀನಿ ಅಂತ ಜೀವ ಹೋಗ್ತಾನೆ. ರಚನಾ ನಗ್ತಾಳೆ. ಈಚೆ ಈಶ್ವರಚಂದ್ರ ಫೋನ್ ನೋಡ್ತಿರ್ತಾರೆ. ಕಪಿಲ್ ಅಲ್ಲೇ ಕೆಳಗೆ ಕೂತಿರ್ತಾನೆ. ಬಾಲ, ಕಪಿಲ್ಗೆ ನೆಲದ ಮೇಲೆ ಕೂತು ಅಭ್ಯಾಸ ಇಲ್ಲ ಅಂತಾರೆ ಭಾಮಿನಿ. ಶಿಕ್ಷೆ ಮುಗಿಯೋ ತನಕ ನಮ್ಮ ಜೊತೆ ಸೋಫಾದಲ್ಲಿ ಕೂತ್ಕೊಳ್ಳೋ ಹಾಗಿಲ್ಲ, ನೆಲದ ಮೇಲೆ ಕೂತ್ಕೋಬೇಕು. ಮಾವ ಅದ್ಯಾಕೆ ಮೊಬೈಲ್ ಹಿಡ್ಕೊಂಡು ಆಗ್ಲಿಂದ ಕಷ್ಟಪಡ್ತಿದ್ದೀರಾ ಅಂತಾನೆ ಬಾಲ. ಏನೋ ಗೊತ್ತಾಗ್ತಿಲ್ಲ ಬಾಲ, ಒಂದೇ ಕಡೆ ಕೂತು ಕೂತು ಬೋರಾಗ್ಬಿಟ್ಟಿದೆ ಅಂತಾರೆ ಈಶ್ವರಚಂದ್ರ. ಅಷ್ಟೇ ತಾನೇ ಇರಿ, ಕಪಿಲ್ ಹತ್ರ ಕತೆ ಓದಿಸ್ತೀನಿ ಅಂತಾನೆ ಬಾಲ. ನಾನೇ ಯಾವ ಕತೆನೂ ಓದಲ್ಲ ಅಂತಾನೆ ಕಪಿಲ್. ಆಗ ನಿಧಿ ರಚನಾ ಬರ್ತಾರೆ. ಮೊಬೈಲ್ನಲ್ಲಿ ಹುಡುಕು, ಎಷ್ಟೊಂದು ಕತೆ ಸಿಗುತ್ತೆ ಅದನ್ನೇ ಹೇಳು ಅಂತಾಳೆ ನಿಧಿ. ಆಗ ಅಪ್ಪನ ಕೈಯಿಂದ ಮೊಬೈಲ್ ತಗೊಂಡು ಹಾಂ ಒಂದು ಕತೆ ಸಿಕ್ತು ಅಂತಾನೆ ಕಪಿಲ್. ಜೋರಾಗಿ ಓದಿ, ನಿಮ್ಮ ಕತೆ ಹೇಳೋ ಟ್ಯಾಲೆಂಟ್ನ ಇವತ್ತು ನೋಡೋಣ ಅಂತಾಳೆ ರಚನಾ. ಟೈಟಲ್ ಮರಳಿ ಮರೆಯಾಗಿದೆ ಅಂತಾನೆ ಕಪಿಲ್. ಸಖತ್ತಾಗಿದೆ, ಓದು ಓದು ಅಂತಾನೆ ಬಾಲ. ನನ್ನ ಹೆಸರು ಶೇಖರ, ನಾನು ಕೆಲಸ ಮಾಡೋ ಜಾಗಕ್ಕೆ ಬಂದು ಶೇಖರ ಅಂದರೆ ಯಾರಿಗೂ ಗೊತ್ತಾಗಲ್ಲ, ಹೋಟೆಲ್ ಶೇಖರ ಅಂದರೆ ಎಲ್ರಿಗೂ ಗೊತ್ತಾಗುತ್ತೆ ಅಂತಾನೆ ಕಪಿಲ್. ಯಾರೋ ನಿನ್ನ ಥರನೇ ಕುಡ್ಕ ಇರಬೇಕು ಅಂತಾನೆ ಬಾಲ. ಬೆಳಿಗ್ಗೆ ಎದ್ದು ಎಲ್ಲರೂ ಕಾಫಿ ಕುಡಿದ್ರೆ ನಾನು ಎಣ್ಣೆ ಹೊಡಿತಿದ್ದೆ, ಅಲ್ಲಿಂದ ಶುರುವಾದ ನನ್ನ ದಿನ ಕುಡಿತಾನೇ ಇರ್ತಿದ್ದೆ, ತಲೆ ಸುತ್ತ ಬರೋವರೆಗೂ ಕುಡಿತಿದ್ದೆ ಅಂತಾನೆ ಕಪಿಲ್. 100% ಇದು ಇವನ ಕತೆನೇ ಅಂತ ರಚನಾ ನಗ್ತಾಳೆ. ನಾನು ಈ ಕತೆನ ಓದಲ್ಲ ಅಂತಾನೆ ಕಪಿಲ್. ಹಲೋ, ಟಾಸ್ಕ್ ಇದು, ಕತೆ ಓದಲೇಬೇಕು, ಇಲ್ಲ ಅಂದರೆ ಇನ್ನೊಂದು ಕತೆ ಅಂತಾನೆ ಬಾಲ. ಅಕ್ಕ ನನಗೆ ತುಂಬ ಅಸೈನ್ಮೆಂಟ್ ಇದೆ, ನಾನು ಹೊರಡ್ತೀನಿ, ನೀವು ಇವನು ಮಾತ್ರ ಬಿಡಬೇಡಿ, ಸರಿಯಾಗಿ ಬೆಂಡೆತ್ತಿ ಬಾಯ್ ಅಂತಾಳೆ ನಿಧಿ. ಅಮ್ಮ ಚಿಕ್ಕಪ್ಪಂಗೆ ಪನಿಷ್ಮೆಂಟ್ ಆಗ್ತಿದೆಯಲ್ವಾ, ಮೋರೋವರ್ ಮೆಮೊರೀಸ್ಗೆ ಅಂತ ಒಂದು ಸೆಲ್ಫಿ ತಗೊಳ್ಳೋಣವಾ ಅಂತಾಳೆ ಕೃಷ್ಣ. ಬನ್ನಿ ಅತ್ತೆ ಬನ್ನಿ ಬನ್ನಿ ಅಂತಾನೆ ಬಾಲ. ಆಗ ರಚನಾ, ಬಾಲ, ನಿಧಿ, ಕಪಿಲ್, ಭಾಮಿನಿ, ಕೃಷ್ಣ, ಈಶ್ವರಚಂದ್ರ ಸೆಲ್ಫಿ ತಗೋತಾರೆ. ಈಚೆ ಜೀವ ಆಫೀಸಲ್ಲಿ ಫೈಲ್ಸ್ನೆಲ್ಲ ಚೆಕ್ ಮಾಡ್ತಾ, ವರ್ಕರ್ಸ್ ವೆಲ್ಫೇರ್ 5 ಲಕ್ಷ ಏನ್ರಿ ಇದೆಲ್ಲ, ನಾನು ಬರೋ ತನಕ ಯಾವ ಸಂಬಳನೂ ಆಗಿರಲಿಲ್ಲ, ಇನ್ನೊಂದು ವೆಲ್ಫೇರ್ ಫಂಡ್ ಇದು ಅಂತಾನೆ ಜೀವ. ಇದ್ರ ಬಗ್ಗೆ ರಾಣಾ ಬಾಸ್ನ ಕೇಳೋದೇ ಒಳ್ಳೆಯದು ಸರ್ ಅಂತಾನೆ ಅವನು. ರಾಣಾ ಬಾಸಾ, ಈ ಕಂಪ್ನಿಗೆ ನಾನೀಗ ಬಾಸ್, ಮರ್ತ್ಬಿಟ್ರಾ ಅಂತಾನೆ ಜೀವ. ರಾಣಾನೇ ಕರಿತೀನಿ, ಅವರೇ ಎಕ್ಸ್ಪ್ಲೇನ್ ಮಾಡ್ತಾರೆ ಅಂತ ಹೋಗ್ತಾನೆ ಅವನು. ಈಚೆ ನಿಧಿ ಬಾಯ್ ಅಂತ ಹೋಗ್ತಾಳೆ. ಆಗ ಕಪಿಲ್, ಏಯ್ ಸೂಪರ್ ಸ್ಟಾರ್, ಶಿಕ್ಷೆ ಕೊಡಿಸಿ ಅವಮಾನ ಮಾಡಿಬಿಟ್ಟೆ ಅಲ್ವಾ ನನಗೆ, ಕೊಡ್ತೀನಿ ನಿನಗೆ ಸರಿಯಾಗಿ ಅಂತಾನೆ. ಮಾವನವರಿಗೆ ಜ್ಯೂಸ್ ಕೊಟ್ರಾ? ಟೈಮ್ ಆಗಿರಬೇಕಲ್ವಾ, ಮೊದಲು ಮಾಡೋ ಕೆಲಸನ ಮಾಡು, ಆಮೇಲೆ ರಿವೆಂಜು ರಿವೆಂಜು ಎಲ್ಲ ತೀರಿಸ್ಕೋಬೋದು ಆಯಿತಾ? ಏಯ್, ನನ್ನ ಮಾವನವ್ರ ತಂಟೆಗೆ ಬಂದಿದ್ದಕ್ಕೆ ನಿನಗೆ ಈ ಗತಿ, ಇನ್ನೇನಾದರೂ ನನ್ನ ತಂಟೆಗೆ ಬಂದರೆ ನಿನ್ನ ಗತಿ ಏನಾಗ್ಬೋದು ಅಂತ ಒಂದು ಸಲ ಊಹೆ ಮಾಡ್ಕೋ ರಾಜ. ಒಳ್ಳೆ ಮಗನಾಗಿದ್ದರೆ ಇದ್ದೆ, ನಿನ್ನ ಕಪಿ ಚೇಷ್ಟೆಗಳೇನಾದರೂ ಮಾಡಿದರೆ ಮಾನ್ಸೂನ್ ಆಫರಲ್ಲಿ ನಿನ್ನ ಮಾರ್ಕೆಟಲ್ಲಿ ಮಾರಿಬಿಡ್ತೀನಿ, ಹೋಗಿ ಜ್ಯೂಸ್ ತಗೊಂಡು ಬಾ ಅಂತ ರಚನಾ ಹೋಗ್ತಾಳೆ. ನೋಡ್ಕೋತೀನಿ ನಿನ್ನ ಅಂತಾನೆ ಕಪಿಲ್. ಈಚೆ ರಾಣಾ ಜೀವ ಹತ್ರ ಬಂದು ಏನೋ ಕರೆದೆ ಅಂತಲ್ಲ ಅಂತಾನೆ. ಮಿಸ್ಮೇನಿಯನ್ ಎಕ್ಸ್ಪೆನ್ಸಸ್ 3 lakhs ಏನಿದು ಅಂತಾನೆ ಜೀವ. ಈ ಬಿಸ್ನೆಸ್ ಬಗ್ಗೆ ಗಂಧಗಾಳಿ ಗೊತ್ತಿಲ್ಲದೆ ಇರೋರಿಗೆಲ್ಲ ಇದನ್ನು ಎಕ್ಸ್ಪ್ಲೇನ್ ಮಾಡೋದಿದೆಯಲ್ಲ, ಅದಕ್ಕಿಂತ ದೊಡ್ಡ ತಲೆನೋವು ಯಾವುದೂ ಇಲ್ಲ ಬ್ರೋ. ಒಂದು ಶೋರೂಮ್ ನಡೆಸೋದಂದರೆ ಫುಡ್ ಟ್ರಕ್ನಲ್ಲಿ ನಿಂತ್ಕೊಂಡು ಚಿತ್ರಾನ್ನ ಮಾರೋಷ್ಟು ಸುಲಭ ಅಲ್ಲ. ಮುನ್ಸಿಪಾಲಿಟಿಯವರು ಬರ್ತಾರೆ, ಪೊಲ್ಯೂಷನ್ ಕಂಟ್ರಿಯವರು ಬರ್ತಾರೆ, ಪಬ್ಲಿಕ್ ಹೆಲ್ತ್ ಡಿಪಾರ್ಟ್ಮೆಂಟ್ನವರು ಬರ್ತಾರೆ, ಫೈರ್ ಸೇಫ್ಟಿಯವರು ಬರ್ತಾರೆ, ಅದು ಸರಿ ಇದು ಸರಿ ಇಲ್ಲ ಅಂತಾರೆ. ನಾವು ಅವರನ್ನು ಸರಿ ಮಾಡಬೇಕಾಗುತ್ತೆ. ಎಕ್ಸಾಂಪಲ್ಗೆ ಹೇಳ್ತಿದ್ದೀನಿ, ಈ ಥರ ಸುಮಾರು ಜನ ಬರ್ತಾರೆ, ಅವರಿಗೆ ಕೊಡೋದನ್ನೆಲ್ಲ ಲಂಚ ಅಂತ ಮೆನ್ಷನ್ ಮಾಡೋಕ್ಕಾಗಲ್ಲ ಅಂತಾನೆ ರಾಣಾ. ನಂತರ ಜೀವ ರಚನೆಗೆ ಕಾಲ್ ಮಾಡಿ ಹಣದ ವಿಷಯದಲ್ಲಿ ತುಂಬ ಗೋಲ್ಮಾಲ್ ನಡೀತಿದೆ ಅಂತಾನೆ. ಒಂದು ಕೆಲಸ ಮಾಡಿ, ಆ ದೇವಸ್ಥಾನದ ಅಡ್ರೆಸ್ ತಗೊಳ್ಳಿ, ನಾವೇ ಹೋಗಿ ವಿಚಾರಿಸೋಣ ಅಂತಾಳೆ ರಚನಾ. ಇಬ್ಬರು ದೇವಸ್ಥಾನಕ್ಕೆ ಬಂದು ವಿಚಾರಿಸಿದಾಗ ವರ್ಷಕ್ಕೊಂದು ಸಲ ಎರಡು ಸಲ ದೇಣಿಗೆ ಕೊಡ್ತಾರೆ, ಒಬ್ಬಳು ಹೆಣ್ಮಗಳು ಬಂದು ಕೊಡ್ತಾರೆ ಅಂತಾರೆ ಪುರೋಹಿತರು. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.